ಮೂವತ್ ನಲ್ವತ್ತು ಕೋಟಿ ಖರ್ಚು ಮಾಡಿದ್ದೀನಿ ಆ ಫೀಸಲ್ಲಿ ಇದೆ ಬೆಳಗಾವಿ ಸೌಕರ್ಯ ಟ್ರ್ಯಾಪ್ ಮಾಡಿರೋದು ಇಲ್ಲಿ ದೇವರು ಕುಟುಂಬನ ಸರ್ವನಾಶ ಮಾಡ್ತೀನಿ ಅಂತ ಹೇಳ್ತೀರಪ್ಪ ಈ ಜನರ ಸುಲಭ ಸರ್ವನಾಶ ಮಾಡೋಕ್ಕಾಗಲ್ಲ ಭಗವಂತ ಇದ್ದಾನೆ ಭಗವಂತ ಇದ್ದಾನೆ ಕಾಪಾಡಕ್ಕೆ ಇಲ್ಲಿ ನಮ್ಮ ಡಿಮ್ಯಾಂಡು ಈಗ ನಾವು ಬೇಕಾಗಿರೋದು ನಿನ್ನೆ ಐಗೆ ಚಾಲೆಂಜ್ ಮಾಡುದಿಲ್ಲ ಮಾಡಬೇಕು ಅಂತೇಳಿ ಬಹುಶಃ ವಿವೇಕರೆಡ್ಡಿ ಅವರು ವಿವೇಕ ಐ ಮಾತಾಡಿದರು ಬೇಡ ಜುಡಿಷಿಯಲ್ ಎನ್ಕ್ವೈರಿ ಯಾರಾದರೂ ನಮ್ಮ ಸುಪ್ರೀಂ ಕೋರ್ಟ್ ನ ಸಿಟಿಂಗ್ ಜಡ್ಜ್ ಸಿಟ್ಟಿಂಗ್ ಸಿಟಿಂಗ್ ಜಡ್ಜ್ನ ನೇಮಕ ಮಾಡಿ ಅದರ ಒಂದು ಸಮ್ಮುಖದಲ್ಲಿ ಇದರ ಬಗ್ಗೆ ತನಿಖೆ ಆಗಲಿ ಅಂತ ಅವ್ರು ಕೇಳಿದ್ದಾರೆ ನ್ಯಾಯವಾದ ತನಿಖೆ ಪುಳಪಾರ್ಥ ಸಿ ಬಿ ಐಗೆ ಬೇಡ ಯಾರಾದ್ರೂ ಒಂದು ತನಿಖೆ ತರಲಿಕ್ಕೆ ಜುಡಿಶರಿ ಅಂತ ಇದು ನಾನು ಕೇಳ್ತಕ್ಕಂಥ ಇಲ್ಲಿ ನಾನು ಇವತ್ತು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಕಾನ್ಸ್ಪಿರಸಿ ಏನಿದೆ ಆ ಹೆಣ್ಣು ಮಕ್ಕಳ ಇದು ನಿಮ್ಮ ಪೆನ್ ಡ್ರೈವ್ಗಳಲ್ಲಿ ಏನು ವ್ರೋಧೀಕರಿಸಿದ್ದೀರಿ ಆ ಮಕ್ಕಳು ಮಾನ ಹಾಧ ಹಾಕಿದ್ದೀರಿ ಆ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಕಾನ್ಸ್ಪಿರಸಿ ಇರ್ತಕ್ಕಂಥದ್ದು ಎದ್ದು ಕಾಣ್ತಾ ಇದೆ ಕೆ ಶಿವಕುಮಾರ್ ಕ್ಯಾಬಿನೆಟ್ ಇಂದ ಸಸ್ಪೆಂಡ್ ಮಾಡಬೇಕು ಡಿಸ್ಮಿಸ್ ಮಾಡಬೇಕು ಇದು ನಮ್ಮ ಡಿಮ್ಯಾಂಡು ಅಷ್ಟು ಸುಲಭವಾಗಿ ಬಿಡೋದಿಲ್ಲ ಈ ಕೇಸ್ನ ಕುಚಾಗಲಕ್ಕೂ ಬಿಡೋದಿಲ್ಲ ಇದರಲ್ಲಿ ಯಾರೇ ತಪ್ಪು ಮಾಡಿರಲಿ ಆ ತಪ್ಪಿಗೆ ಶಿಕ್ಷೆ ತಲೆದಂಡ ಆಗಲೇಬೇಕು ಈ ಪ್ರಕರಣದಲ್ಲಿ ಆ ವಿಡಿಯೋ ಪ್ರಕರಣ ಏನು ಪ್ರಾರಂಭ ಆಗಿದೆ ಅಂತಿಮ ಎಲ್ಲಿ ತಗೊಂಡು ಹೋಗಿ ಇದು ಇದೆಲ್ಲ ಪಾರದರ್ಶಕವಾದಂತ ರೀತಿಯಲ್ಲಿ ತನಿಖೆ ಆಗಬೇಕು ಥ್ರೂಔಟ್ ಇಶ್ಯೂ ನಲ್ಲಿ ಡಿ ಕೆ ಶಿವಕುಮಾರ್ ಕಾನ್ಸ್ಪರೆನ್ಸಿ ಏನಿದೆ ಈ ಸಸ್ಪೆಂಡೆಡ್ ಫ್ರಮ್ ದ ಕ್ಯಾಬಿನೆಟ್ ಇಫ್ ದಿಸ್ ಚೀಫ್ ಮಿನಿಸ್ಟರ್ ಹ್ಯಾವ್ ಎನಿ ಅಟ್ಲೀಸ್ಟ್ ಮಾರಲ್ ಗ್ರೌಂಡ್ ಇಸ್ ದೇರ್ ಮಾರ್ಲಿ ಇಫ್ ಈಸ್ ರೆಡಿ ಟು ಅಕ್ಸೆಪ್ಟ್ ಆಲ್ ದೀಸ್ ಥಿಂಗ್ಸ್ ನೈತಿಕತೆ ಏನಾಗಿದ್ದರೆ ಸಸ್ಪೆಂಡ್ ಡಿ ಕೆ ಶಿವಕುಮಾರ್ ಫ್ರಾಮ್ ದ ಕ್ಯಾಬಿನೆಟ್ ಎಸ್ ಐ ಟಿ ಆಫೀಸರ್ಗಳು ಈ ಕ್ಷಣದವರೆಗೂ ನಾವು ನೋಡಿದ್ರೆ ಡಿ ಕೆ ಶಿವಕುಮಾರ್ನ ಸಿದ್ದರಾಮಯ್ಯನವರ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿದಿನ ಹೋಗೋದು ಅವ್ರ ಡೈರೆಕ್ಷನ್ನ ಏನ್ ಮಾಡಬೇಕು ಅಂತ ಕೇಳೋದು ಅದ್ರ ಮೇಲೆ ಇವರು ಮೂವ್ಮೆಂಟ್ ನಿನ್ನೆ ಅವ್ರೇನು ದೇವರಾಜೇಗೌಡರ ಮಾತಿಗಳಲ್ಲಿ ಯಾರೋ ಇಬ್ಬರು ಎಸ್ ಪಿಗಳನ್ನ ಆಗ್ತಿರಲಿ ಯಾಕೆ ದೇವರಾಜೇಗೌಡರು ಹೀಗೆ ಅಂತ ಕೇಳಿದ್ರು ಒಂದು ಪ್ಯಾರಾಥಲ್ ಅಂತ ಹೇಗೆ ಡಿಮ್ಯಾಂಡ್ ಮಾಡೋದು ಅವರು ಇನ್ನು ಆಫೀಸಿಯಲ್ ಕರೆದಿಲ್ಲ ಅವರು ದೇವರಾಜೇಗೌಡರನ್ನ ಅನ್ಆಫೀಸಿಯಲ್ಯಾ ಕರ್ಕೊಂಡವ್ರೆ ಕರೆಸವ್ರೆ ಅಫಿಷಿಯಲ್ ಆಗಿಲ್ಲಿ ಅವ್ರಿಗೆ ಯಾಕೆ ಕರೆಸ್ತಿಲ್ಲ ನೋಟಿಸ್ ಯಾಕೆ ಕೊಡಲಿಲ್ಲ ಅನ್ಅಫಿಷಿಯಲಿ ಯಾಕೆ ಕರೆಸ್ಕೊಂಡ್ರಿ ಎರಡು ಬಾರಿ ಅವರೇ ಹೇಳಿದ್ದಾರೆ ದೇವರಾಜ್ ಇಲ್ಲಿ ನಮ್ಮ ಮಹಾನುಭಾವ ಡಿ ಕೆ ಶಿವಕುಮಾರ್ ಇಷ್ಟೇನೆ ತೆಗೆದ ಇದರಲ್ಲಿ ಎಕ್ಸ್ಪರ್ಟ್ ಅಂತಕ್ಕಂಥದ್ದು ಎಲ್ರಿಗೂ ಈ ರೀತಿ ಆಕ್ಟಿವಿಟೀಸ್ಗಳಲ್ಲಿ ಅದರಿಂದ ಇಂಥವ್ರನ್ನ ಡೆಪ್ಟಿ ಸಿ ಎಂ ಆಗಿಟ್ಟುಕೊಂಡು ನೀವು ಯಾವ ಎಸ್ ಐ ಟಿ ಮುಖಾಂತರ ಏನ್ ಪಾರದರ್ಶಕವಾದ ತನಿಖೆ ನಡೆಸ್ಕೊತೀರಿ ಅದರಿಂದ ನಾವು ನಿಮಗೆ ಧೈರ್ಯ ಆಗಿದೆ ಇದು ಹೆಣ್ಣು ಮಕ್ಕಳಿಗೆ ನಿಜವಾದಂತ ಅವರಿಗೆ ಅನ್ಯಾಯ ಆದಂತ ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ದೊರಕಬೇಕು ಅನ್ನೋದಿದ್ರೆ ಕೊಡಿ ಸಿ ಬಿ